ಹಾಯ್ ಫ್ರೆಂಡ್ಸ್, ಲಕ್ಷ್ಮಿ ಒಲಿಬೇಕು ಅಂತ ಹೇಳಿ ನಾವು ಏನೇನೆಲ್ಲ ಮಾಡ್ತೀವಿ. ಆದರೆ ಕೆಲವೊಮ್ಮೆ ನಾವು ಏನು ಮಾಡಿದರೂ ಕೂಡ ಲಕ್ಷ್ಮಿ ನಮಗೆ ಒಲಿಯುವುದಿಲ್ಲ. ಆದರೆ ನಿಮಗೆ ಲಕ್ಷ್ಮಿ ಒಲಿಲೇಬೇಕು ಅಂದರೆ ಶುಕ್ರವಾರ ದಿನ ಈ ಒಂದು ಕೆಲಸ ಮಾಡಿದರೆ ಖಂಡಿತ ಒಲಿತಾಳೆ. ಹಾಗಾದರೆ ಆ ಕೆಲಸ ಏನು ಅಂತ ಹೇಳಿ ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಹೌದು, ಮೊದಲಾಗಿ ಏನು ಮಾಡಬೇಕಂದ್ರೆ ಲಕ್ಷ್ಮೀ ದೇವಿಗೆ ಖೀರ್ ನೈವೇದ್ಯವನ್ನು ನೀವು ಅರ್ಪಿಸಬೇಕು. ಹಾಗೆ ಏನು ಮಾಡಬೇಕಂದ್ರೆ ಬಿಳಿ ಹೂವುಗಳನ್ನು ಅಥವಾ ಬಿಳಿ ಸಿಹಿ ತಿಂಡಿಗಳನ್ನು ಅರ್ಪಿಸುವುದರಿಂದ ನಿಮಗೆ ಲಕ್ಷ್ಮೀ ದೇವಿ ಒಲಿಯುತ್ತಾಳೆ. ಮತ್ತಿನ್ನು ವೈಭವ ಲಕ್ಷ್ಮೀ ವ್ರತ ಆಚರಿಸುವುದರಿಂದ ಜನರ ಒಂದು ಆರ್ಥಿಕ ಸ್ಥಿತಿ ಸುಧಾರಣೆ ಆಗುತ್ತದೆ. ಇನ್ನು ಇದರಿಂದ ಕೂಡ ನಿಮಗೆ ಲಕ್ಷ್ಮಿ ಒಲಿಯುತ್ತಾಳೆ. ಹಾಗೆ ಇನ್ನು ನಾಲ್ಕನೇದಾಗಿ ಬಡವರಿಗೆ ಅಥವಾ ನಿರ್ಗತಿಕರಿಗೆ ಆಹಾರವನ್ನು ನೀವು ನೀಡಬೇಕು. ಇದರಿಂದ ಕೂಡ ಲಕ್ಷ್ಮಿ ಸಂತಸಗೊಂಡು ನಿಮಗೆ ಒಲಿಯುತ್ತಾಳೆ. ಇನ್ನು ಲಕ್ಷ್ಮೀ ದೇವಿಗೆ ಬಿಳಿ ಕಮಲದ ಹೂವು ಮತ್ತು ಕೀರು, ತೆಂಗಿನಕಾಯಿಗಳನ್ನು ಅರ್ಪಿಸಬೇಕು. ಸೊ ನೋಡಲ್ಲ ಫ್ರೆಂಡ್ಸ್, ಶುಕ್ರವಾರ ದಿನ ಇವು ಯಾವುದಾದ್ರೂ ಕೆಲಸವನ್ನು ನೀವು ಮಾಡಿದ್ದೇ ಆಗಿದ್ದಲ್ಲಿ ನಿಮಗೆ ಖಂಡಿತ ಲಕ್ಷ್ಮೀ ದೇವಿ ಒಲಿದು ನಿಮ್ಮ ಜೀವನದಲ್ಲಿ ಇರುವಂತಹ ಹಣಕಾಸಿನ ಸಮಸ್ಯೆಗಳು ನಿವಾರಣೆ ಆಗುತ್ತದೆ. ಸೊ ನೋಡಲ್ಲ ಫ್ರೆಂಡ್ಸ್, ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally thanks for watching friends.